ಇಡೀ ದೇಶದಾದ್ಯಂತ ಅಮರ್ ಅಕ್ಬರ್ ಅಂಟೋನಿತನ ಈ ಭೂಮಿ ಮೇಲೆ ಎಲ್ಲ ಜಾತಿ ಜನಾಂಗದವ್ರು ಸೇರಿ ಇವತ್ತು ಈದ್ ಮಿಲಾದ್ ಹಬ್ಬವನ್ನು ಏನು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆಗೆ ಎಲ್ಲ ಪಾದ್ರಿಗಳು, ಮೌಲಾನಗಳು, ಸ್ವಾಮಿಗಳು, ಇವತ್ತು ಇಡೀ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ, ಇವತ್ತು ಹತ್ತು ಹಲವಾರು ಜಾತಿ ಜನಾಂಗದವರು ಸೇರಿ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ. ಇವತ್ತು ತಂಪು ಪಾನಿ ಆಗಿರ್ಬೋದು, ಅನ್ನ ಸಂತರ್ಪಣೆ ಇರ್ಬೋದು, ಹಣ್ಣು ಹಂಪಲುಗಳಿರ್ಬೋದು, ಇವತ್ತು ಎಲ್ಲಾ ಜಾತಿ ಜನಾಂಗದವರು ಸೇರಿ ಈ ಈದ್ ಮಿಲಾದ್ ಹಬ್ಬವನ್ನು ಮಾಡ್ತೇವೆ. ಮುಂದೆ ಬರುವಂತ ದಿನದಲ್ಲಿ ಇಡೀ ನೂರಾರು ವರ್ಷಗಳ ಕಾಲ ಇದನ್ನ ಬಹಳ ಬೆಳಗಿಸುವಂತ ಕೆಲಸ ಇಡೀ ಆಟೋ ರಿಕ್ಷಾ ಸಮುದಾಯದವರು, ಸಂಘಟನೆಗಳು ನಾವೆಲ್ಲ ಮಾಡ್ತೀವಂತ ಮಾಧ್ಯಮಕ್ಕೆ ಕಳಕಳಿಗೆ ವಿನಂತಿ ಮಾಡ್ಕೋತೇನೆ.
ಇವತ್ತಿನ ದಿನ ಈದ್ ಮಿಲಾದ್ ಹಬ್ಬವನ್ನು ಇಡೀ ದೇಶಾದ್ಯಂತ ಮತ್ತು ರಾಜ್ಯದಾದ್ಯಂತ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಮೆರೆದಂತ ನಮ್ಮ ಮೊಹರಂ ಹಬ್ಬ ಇರ್ಬೋದು ಮತ್ತು ಈದ್ ಮಿಲಾದ್ ಈದ್ ಮಿಲಾದ್ ಹಬ್ಬ ಇರ್ಬೋದು, ಇನ್ನಿತರ ಹೆಚ್ಚಿನ ಹಬ್ಬಗಳನ್ನು ಕೂಡ ಒಂದೇ ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯಲ್ಲಿ ಬೆರೆಸುವಂತ ಮತ್ತು ರಾಜ್ಯೋತ್ಸವ ಇರ್ಬೋದು, ಇನ್ನಿತರ ಹಬ್ಬ ಕಾರ್ಯಕ್ರಮಗಳಲ್ಲಿ ಕೂಡ ನಮ್ಮ ಹಿಂದೂ ಬಾಂಧವರು ಮುಸ್ಲಿಂ ಬಾಂಧವರು ಸೇರಿ ಒಗ್ಗಟ್ಟಾಗಿ ಒಂದೇ ಒಂದು ಸಮುದಾಯ ಅಂತ ತಿಳ್ಕೊಂಡು ಇವತ್ತೊಂದು ಹಬ್ಬವನ್ನು ಆಚರಣೆ ಮಾಡ್ತಿದ್ವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಹುಬ್ಬಳ್ಳಿಯ ದುರ್ಗದ ಬೈಲಿನ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ನಮ್ಮ ಆಟೋ ರಿಕ್ಷಾ ನಿಲ್ದಾಣದ ಎಲ್ಲ ಸರ್ವ ಸದಸ್ಯರು ಕೂಡಿ ಇವತ್ತು ಈದ್ ಮಿಲಾದ್ ಹಬ್ಬವನ್ನು ಸಿಹಿ ಹಂಚುವುದರ ಮುಖಾಂತರ, ತಂಪು ಪಾನೀಯನ್ನು ಹಂಚುವುದರ ಮುಖಾಂತರ ಇಡೀ ಒಂದು ರಾಜ್ಯಕ್ಕೆ, ದೇಶಕ್ಕೆ ಈ ಒಂದು ಸಂದೇಶವನ್ನು ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಒಂದು ಸಾರ್ಥಕತೆಯನ್ನು ಮೆರೆದಂತ ಈ ಒಂದು ಈದ್ ಮಿಲಾದ್ ಹಬ್ಬವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ ದುರ್ಗದ ಬೈಲು ಆಟೋ ರಿಕ್ಷಾ ನಿಲ್ದಾಣದಲ್ಲಿ. ಎಲ್ಲರಿಗೂ ಕೂಡ ಈದ್ ಮಿಲಾದ್ ಹಬ್ಬ, ಸಮಸ್ತ ನಾಡಿನ ಜನತೆಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮುರಳಿ ಇಂಗ್ಲಳ್ಳಿ.
ಸಮಸ್ತ ಮುಸಲ್ಮಾನ್ ಬಾಂಧವರಿಗೆ ಮೊಹಮ್ಮದ್ ಪೈಗಂಬರರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಶಾಂತಿಯನ್ನ ಶಾಂತಿಯ ಸಂದೇಶವನ್ನ ಬೀರಿದಂತ ಮೊಹಮ್ಮದ್ ಪೈಗಂಬರರ ಆದರ್ಶಗಳು ಎಲ್ಲರಲ್ಲೂ ಬರಲಿ ಮತ್ತು ಈ ಕರ್ನಾಟಕ ಇರಲಿ ಅಥವಾ ಹುಬ್ಬಳ್ಳಿ ಧಾರವಾಡ ಶಹರ ಇರಲಿ, ಒಂದು ಶಾಂತಿಯ ಹೂದೋಟ ಆಗಲಿ, ಎಲ್ಲ ಸಮಾಜಗಳು ಒಂದಾಗಿರುವಂಥ ಹೂದೋಟ ಆಗಲಿ ಅಂತೇಳಿ ಆ, ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
आप सब लोग जानते हैं कि आज पूरी दुनिया में ईद मिलादुन्नबी मनाया जा रहा है। ये खुशी की बात है कि दिन भी आज पीर का दिन है, हुजूर की पैदाइशी पीर का दिन। हमें डबल मुबारकबाद देंगे सब लोगों को कि हुजूर का दिन में, हुजूर के सेम वक्त में हमें ईद मिलाद इस बार आया है। हम मैं अपनी जानिब से, शहर हुबली के मुसलमानों की जानिब से, हमारे यहाँ पर लीडर अनिल कुमार पाटिल साहब, हमारे धन्य साहब हैं, अनवर बुधवार साहब हैं, अशरफ साहब हैं, हमारे रजाक नायक हैं, पठान साहब हैं, शफी मजीबाद साहब हैं, हमारे एडवोकेट फोरम के बड़ेली साहब हैं, सब की तरफ जानिब से मैं ईद मिलादुन्नबी की मुबारकबाद पेश करता हूँ। ये ईद अमन का ईद है। इस्लाम अमन सिखाता है।
हमारे पैगम्बर हुजूर सल्लल्लाहु अलैहि वसल्लम रहमतुल आलमीन बन के आए। ना वो मुसलमानों के थे, ना हिंदू के थे, पूरे कायनात के। समझ गए आप? कायनात में इंसान, हैवान, जानवर, फरिश्ते सबके रहमतुल आलमीन बन के उन्होंने आए। हम खुश नसीब हैं कि हमें अल्लाह ताला उनकी उम्मत में पैदा किया। मैं ये बात कहूँगा कि अम्बिया अकराम चाहते थे कि हुजूर की उम्मत में हम लोग पैदा हो जाएं, मगर हमें उनसे भी बेहतर अल्लाह ताला हमें अशरफुल मखलूक़ात बनाकर भेजा है। हम अल्लाह के अल्लाह के रसूल का शुक्र अदा करते हैं, अल्लाह का शुक्र अदा करते हैं कि हमें ज़िंदा रखा, इस ईद मिलाद में ज़िंदा रखा। अगले ईद मिलाद नबी तक में हम चाहते हैं कि पूरे भारत देश में अमन रहे, बल्कि पूरे वर्ल्ड में अमन अमान रहे, सुकून रहे, दीन इस्लाम की तहफ़्फ़ुज़ रहे और हमें सुन्नत रसूल पर चलने की तौफीक फरमाए और सुन्नत रसूल के रसूल सल्लल्लाहु अलैहि वसल्लम दिए हुए कानून ख़वानीन पर हमें चलने की तौफीक फरमाए। अस्सलाम वालेकुम रहमतुल्लाहि व बरकातहू।
वालेकुम वरहमतुल्लाहि वबरकातुहू। आज बारह रबीउल अव्वल का दिन बड़े जोश और से मुसलमान जो है ईद मना रहा है, ईद मिलादुन्नबी मना रहा है। मैं सभी को मुबारकबाद देता हूँ। इसी के साथ पूरी दुनिया के मुसलमानों को एक अमन के साथ आगे जाने के लिए, बल्कि आज का दिन फ़लस्तीन और गाज़ा के मुसलमान को हम याद करना चाहिए। उन पर जो मुसीबत टूटे हैं, अल्लाह मतलब जो है जल्द से जल्द शांति और अमन लेके आ जाए और सभी मुसलमान को मुबारकबाद देता हूँ। अस्सलाम वालेकुम।
Done done.
ಅತ್ಯಂತ ಶ್ರೇಷ್ಠ ಪ್ರವಾದಿಗಳಲ್ಲಿ ಒಬ್ಬರಾದಂಥ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬ, ಅದ್ರ ಜೊತೆಗೆ ಇಡೀ ವಿಶ್ವಕ್ಕೆ ಒಂದು ಹೊಸ ಬೆಳಕು ಬಂದಂತ ಶ್ರೇಷ್ಠ ದಿನ ಇದು. ಈ ದಿನದಂದು ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಹಮ್ ಸಬೈ ಬಾಯಿ ಬಾಯಿ ಅಂತೇಳಿ ಪ್ರತಿಯೊಬ್ಬರು ಮೊಹಮ್ಮದ್ ಪೈಗಂ ಪೈಗಂಬರ್ ಅವರ ಆದರ್ಶ, ಅವರ ತತ್ವ ಸಿದ್ಧಾಂತಗಳು ಏನು ನಮಗೆ ಪ್ರೀತಿ, ವಿಶ್ವಾಸ, ಭ್ರಾತೃತ್ವನ ಆ ಮಾರ್ಗದರ್ಶನ ಅವ್ರು ಹಾಕಿಕೊಟ್ರು. ಆ ಮಾರ್ಗದರ್ಶನದಲ್ಲಿ ಇಡೀ ವಿಶ್ವ ಎಲ್ಲರೂ ಅವ್ರನ್ನ ಪೂಜನೀಯ ಸ್ಥಾನದಲ್ಲಿ ಇಟ್ಟು ಎಲ್ಲರೂ ಹಿಂದೂ ಮುಸ್ಲಿಂ ಬಾಂಧವರು ಅತ್ಯಂತ ಪ್ರೀತಿಯಿಂದ ಆಚರಣೆ ಮಾಡುವಂತ ಹಬ್ಬ. ಈ ದಿವಸ ಎಲ್ಲರೂ ನಾವು ಪ್ರೀತಿಯಿಂದ, ವಿಶ್ವಾಸದಿಂದ, ಭ್ರಾತೃತ್ವದಿಂದ ಇದ್ದು ಶಾಂತಿ, प्रीति, अमन और चैन, सुकून के साथ सब लोग मिलके भाईचारे से ये त्योहार मना रहे हैं। और एक बार मर्तबा मैं सब लोगों को ईद मुबारक बोलना चाहूँगा।
मैं तमाम जमा शुदा हजरात का नाम नहीं ले सकता। मैं पूरी दुनिया में आज हुजूर का जन्मदिन मुबारक हो और दुनिया के मुसलमानों को और हिंदू भाइयों को भी मैं इस मुबारक मौके पर अमन और शांति के लिए मुबारकबाद पेश करता हूँ।
ಏ ಹಚ್ಚ ಬರ್ತಿದ್ದಿ ಅದು ಹಾ ಕೊಡ್ತಾರ. ಹಾ.
ಬಾಳ ಮಾಡ್ಕೊಡಿ ಮತ್ತೆಲ್ಲ ಕೂಡಿ ಮಾಡ್ರಿ. ಹಾ ಯಶು ಭಾಯಿ.
ಸಮಸ್ತಿನ ನಾಡಿನ ಹಾಗೂ ವಿಶೇಷವಾಗಿ ಮುಸಲ್ಮಾನ್ ಬಾಂಧವರಿಗೆ ನಾನು ಮೊಟ್ಟ ಮೊದಲದಾಗಿ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ದಿನಾಚರಣೆ ಅಂಗವಾಗಿ ಸಮಸ್ತ ನಾಗರಿಕರಿಗೆ ನಾನು ಅಭಿನಂದಿಸುವ ಮೂಲಕ ಇವತ್ತಿನ ದಿವಸ ಇಡೀ ವಿಶ್ವದಲ್ಲಿ, ಇಡೀ ಪ್ರಪಂಚದ ನೂರ ತೊಂಬತ್ತೊಂಬತ್ತು ರಾಷ್ಟ್ರಗಳಲ್ಲಿ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ದಿನಾಚರಣೆಯನ್ನು ಆಚರಣೆ ವಿಜೃಂಭಣೆಯಿಂದ ಅತಿ ಅಚ್ಚುಕಟ್ಟಾಗಿ ಇವತ್ತು ಅವರ ಸಂದೇಶ ಏನಿದೆಲ್ಲ ಇಡೀ ಜಗತ್ತಿಗೆ ಮಾದರಿಯಾದಂತಹ ಒಂದು ಸಂದೇಶ. ಮೊಹಮ್ಮದ್ ಪೈಗಂಬರ್ ಅವರು ಅವ್ರ ಕಾಲದೊಳಗೆ ಬಹಳಷ್ಟು ನೂರಾರು ಸಾವಿರಾರು ವರ್ಷಗಳ ಹಿಂದೆ ಮಹಿಳೆಯರಿಗೆ ಮಾತ್ರ ಬಹಳಷ್ಟು ಸಮಸ್ಯೆ, ತೊಂದರೆಗಳು ಹಾಗೂ ಅತ್ಯಾಚಾರದ ಹಾಗೂ ಅವ್ರ ಮೇಲೆ ದಬ್ಬಾಳಿಕೆ ಏನ್ ನಡೀತಾ ಇತ್ತು, ಅದನ್ನ ತಡೆಗಟ್ಟಲಿಕ್ಕೆ ಮೊಹಮ್ಮದ್ ಪೈಗಂಬರ್ ಅವರವರು ಮೊಟ್ಟ ಮೊದಲಾಗಿ ಏನ್ ಮಾಡಿದ್ರಪ್ಪ ಅಂತಂದ್ರೆ, ಆ ಈ ಸೆರೆ ಏನು ಕುಡಿತಿದ್ರಲ್ಲ, ಆ ಸೆರೆಯನ್ನು ಬ್ಯಾನ್ ಮಾಡಿದ್ರು ಫಸ್ಟ್. ಯಾಕೆ ಅದಕ್ಕೆ ಬ್ಯಾನ್ ಎದಕ್ ಬ್ಯಾನ್ ಮಾಡಿದ್ರಪ್ಪ ಅಂತಂತಂದ್ರೆ, ಈ ಸೆರೆ ಕುಡೋದ್ರಿಂದ ಅನಾಹುತ ಅನಾಹುತ ಆಗೋದ್ರ ಅನಾಹುತ ಆಗುತ್ತೆ. ಅದಕ್ಕೋಸ್ಕರ ಅನ ಮಹಿಳೆಯರಿಗೆ ಏನು ತೊಂದರೆ ಆಗ್ಬಾರ್ದು, ಅವ್ರ ಮ್ಯಾಗ ಅತ್ಯಾಚಾರ ಆಗ್ಬಾರ್ದು, ಅನ್ಯಾಯ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರು ಆ, ಒಂದು ಸಂದೇಶವನ್ನು ಇಡೀ ವಿಶ್ವಕ್ಕೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅವ್ರಿಗೇನು ಅವ್ರ ಕಾಲದೊಳಗ ಅವ್ರಿಗೇನು ಅವ್ರ ಮನೆ ಪಕ್ಕದಲ್ಲಿ ಒಳಗ ಯಾರಾದ್ರೂ ಊಟ ಮಾಡ್ಯಾರೋ ಇಲ್ಲ ಅಂತಂತಂದ್ರೆ ಅವ್ರು ಅವತ್ತಿನ ದಿವಸ ಊಟ ಮಾಡ್ತಿದ್ದಿಲ್ಲ. ಮೊದ್ಲು ಅವ್ರಿಗೆ ಊಟ ಮಾಡಿಸಿ ತಾವು ಊಟ ಮಾಡುವಂತ ಪರಂಪರೆಯನ್ನು ಮೊಹಮ್ಮದ್ ಪೈಗಂಬರ್ ಅವರು ಆ ಕಾಲದೊಳಗೆ ಇಟ್ಟಿದ್ರು. ಅದಕ್ಕೋಸ್ಕರ ಇಡೀ ವಿಶ್ವದೊಳಗೆ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ದಿನಾಚರಣೆಯನ್ನು ಏನು ಬಹಳ ಅತಿ ಅಚ್ಚುಕಟ್ಟವಾಗಿ ಏನು ಇವತ್ತು ಆಚರಣೆ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಇವತ್ತು ನಾಡಿನ ಜನತೆಗೆ ನಾ ಇನ್ನೊಮ್ಮೆ ಮತ್ತೊಮ್ಮೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ये दो जहां नहीं बने और अहले समा बरकते हैं तो जन्नत के माथे पर मोहम्मद का नाम चमक रहा है। विलादत मोहम्मद बारह रबीउल अव्वल सुबह सादिक के वक्त कायनात में एक ऐसा नूर चमका कि सितारे छुप गए, बुत गिर गए। इधर अब्दुल मुत्तलिब हैरान है, इधर ईरान परेशान है।
काय मग काय मग थोडं.
तो महल को पर्दा बैठ गए, उठ गया। निशानियाँ देख कर और यूनानी किताबों को
काय?
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.